ಬರ್ಬೇಕಾದ್ರೆ ನನಗೆ ಅಲ್ಲಿ ಹೇಳಿದರು
ಹಾಂ ಸರ್.
ಆ ವಿಷಯನ. ಅದಕ್ಕೆ ಅದರ ಬಗ್ಗೆ ನಾನು ಅಧಿಕಾರಿಗಳಿಗೆ ಕರೆದು ಮಾತಾಡ್ತೀನಿ. ಮೊನ್ನೆನೋ ಸೋಮಣ್ಣವರು ಬಂದು ಇನ್ಸ್ಪೆಕ್ಷನ್ ಮಾಡಿ ಹೋಗಿದ್ದಾರೆ ರೈಲ್ ಮಾರ್ಗ. ಅದಕ್ಕೆ ಅವ್ರ ಜೊತೆಯಲ್ಲೂ ಮಾತಾಡ್ತೇನೆ. ಮಾತಾಡಿ ಓಡಿಸ್ಲಿಕ್ಕೆ ಇನ್ ಆಲ್ ರೆಸ್ಪೆಕ್ಟ್ ರೆಡಿ ಇತ್ತಂದ್ರೆ ಓಡಿಸ್ಲಿಕ್ಕೆ ವಿನಂತಿ ಮಾಡ್ತೀನಿ.
ಸರ್, ಯಾಕಂದರೆ ಈಗ ಆ ಟ್ರೈನ್ ಈಗಾಗಲೇ ಕದಿರಿದೇವರಪಳ್ಳಿಯಿಂದ ತಿರುಪತಿವರೆಗೂ ಹೋಗುತ್ತೆ, ಪಾವಗಡದವ್ರಿಗೆ ಅನುಕೂಲ ಆಗುತ್ತೆ ತಿರುಪತಿಗೆ ಹೋಗ್ಲಿಕ್ಕೆ ಅಂತ.
ಗೊತ್ತಾಯ್ತು, ಗೊತ್ತಾಯ್ತು. ಅದು 5 ಕಿಲೋಮೀಟ್ರು ಮುಂದಿಂದು ಕ್ಲಿಯರ್ ಆಗಿದೆ ಅಂತ ಹೇಳಿದರು.
ಹ್ಞೂ ಸರ್.
ಅದರ ಮುಂದಿದ್ದು ಕೆಲವು ಲ್ಯಾಂಡ್ ಎಕ್ವಿಸಿಷನ್ದು ಸಮಸ್ಯೆಯಿಂದ ವಿಳಂಬ ಆಗ್ಯದಂತ ಹೇಳಿದ್ರು ನನಗೆ. ಅದಕ್ಕೆ ನಾನು ರೈಲ್ವೆ ಅಧಿಕಾರಿಗಳು ಮತ್ತು ಮಂತ್ರಿಗಳ ಜೊತೆಯಲ್ಲಿ ಮಾತಾಡ್ತೇನೆ. ಮಾತಾಡಿ ಎಲ್ಲಿ ತನಕ ಓಡಿಸ್ಲಿಕ್ಕೆ ಸಾಧ್ಯ ಅದ ನಮ್ಮ ತಾಲೂಕಿನಲ್ಲಿ, ಪಾವಗಡ ತಾಲೂಕಿನಲ್ಲಿ, ಅದನ್ನು ಓಡಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡೋಣ.
ಸರ್, ಅದಕ್ಕಿಂತ ಮುಖ್ಯವಾಗಿ ಇಲ್ಲಿ ಮಿನಿ ವಿಧಾನಸೌಧ ಇಲ್ಲ, ಅದನ್ನು ತಗೊಂಡೋಗಿ ಕನ್ವೈನಲ್ ಗೇಟ್ ಅಂತ ಸುಮಾರು 3-4 ಕಿಲೋಮೀಟರ್ ದೂರ ಕಟ್ಸೋದಕ್ಕೆ ಇಲ್ಲಿನ ಮಾಜಿ ಮಂತ್ರಿಗಳು ಮತ್ತು ಶಾಸಕರು ಕಟ್ಸೋದಕ್ಕೆ ಪ್ಲಾನ್ ನಡೀತಿದೆ, ಪ್ಲಾನ್ ಮಾಡಿದ್ದಾರೆ.
ಕಟ್ಟಿದಾರ ಇಲ್ಲ? ನಾನು ಅದನ್ನು ನನಗೆ ಕರೆಕ್ಟಾಗಿ ಮಾಹಿತಿ ಕೊಟ್ಟರೆ ಇಲ್ಲ, ನಾನು ನಿಮಗೆ ಹೇಳ್ಬಿಡ್ತೇನೆ.
ವಿತ್ ಎಲಿಫೆಕ್ಟ್ ಅದನ್ನೇ ಅದಕ್ಕೆ ಪೂರಕವಾಗಿ ಏನಂದರೆ
ನನಗೆ ಕರೆಕ್ಟಾಗಿ ಮಾಹಿತಿ ತೊಗೊಳ್ತೀನಿ ಅಧಿಕಾರಿಗಳು. ಇವತ್ತು ತಹಶೀಲ್ದಾರರು ಇಲ್ಲ, ರಜೆ ಮೇಲೆ ಇದ್ದಾರೆ. ರೀ, ನಾನು ಹೇಳೋದು ಸರ್ಕಾರಿ ಜಾಗ ಊರು ಒಳಗಡೆ ಇದ್ದರೆ ಅಲ್ಲೇ ಕಟ್ಸೋಣ ಅಂತ ಹೇಳಿ.
ಸರ್, ಈಗ
ಓಕೆ ಸರ್,
ನನ್ನ ಭಾಷೆ ನಿಮ್ಗೆ ಅರ್ಥ ಆಗಲಿಲ್ಲ. ಹಾರ್ಟ್ ಆಫ್ the city ಒಳಗೆ ಎಲ್ಲರೂ ಜಾಗ ಸಿಗ್ತಿತ್ತಂದ್ರೆ ಸರ್ಕಾರದ್ದು, ಈಗ ಕೆಲವೊಂದು ಜಾಗ ಖಾಲಿ ಬಿದ್ದಿರ್ತಾವೆ ಗೌರ್ಮೆಂಟ್, ಅಂಥದ್ದು ಇದ್ದರೆ ಒಂದು 2 ಎಕರೆ ಆದರೂ ಸಾಕು, 1 ಎಕರೆ ಆದರೂ ಸುದ್ದ ನಡೀತದೆ, ಮಾಡ್ಲಿಕ್ಕೆ ಆಗ್ತದೆ.
ಇದೆ ಜಾಗನೂ ಇದೆ ಸರ್. ಓಕೆ ಓಕೆ,
ನೋಡ್ತೇನೆ ನಾನು.
ಸರ್, ಇದೆ.
ಸರ್, ಈಗ ನೀವು ಈ ಹಿಂದೆ ರಾಜ್ಯದ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದಂಥ ಸಂದರ್ಭದಲ್ಲಿ 17 ಕೋಟಿ ರೂಪಾಯಿ ವೆಚ್ಚದಲ್ಲಿ ಪಾವಗಡದಲ್ಲಿ ಒಂದು ಬೃಹತ್ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ಉದ್ಘಾಟನೆ ಒಂದು ಗುದ್ದಲಿ ಪೂಜೆ ನೆರವೇರಿಸಿದ್ರಿ. ಆದರೆ ಆ ಹಾಸ್ಪಿಟಲಲ್ಲಿ ಸದ್ಯ ಈಗ ಇಬ್ಬರು ಮೂವರು ವೈದ್ಯರನ್ನು ಹೊರತುಪಡಿಸಿದ್ರೆ ಬೃಹತ್ ಆಸ್ಪತ್ರೆ ಯಾವುದೇ ವೈದ್ಯರೇ ಇರೋಲ್ಲ ಎಂತ.
17 ವೈದ್ಯರು ಇರಬೇಕಾದಂಥ ಆಸ್ಪತ್ರೆಯಲ್ಲಿ ಕೇವಲ 3 ಜನ ಇದ್ದಾರೆ.
3 ಜನ ಇದ್ದಾರೆ ಸರ್, ಕೇವಲ 3 ಜನ.
ಒಳ್ಳೆ ಸುಂದರವಾದ ದೇವಸ್ಥಾನ ಕಟ್ಟಿಸಿದ್ದೀರಾ, ಪಾಪ ಅರ್ಚಕರಿಲ್ಲ ಪೂಜೆ ಮಾಡೋಕ್ಕೆ, ಏನು ಮಾಡ್ತೀರಾ?
ಮೊನ್ನೆ ಅದಕ್ಕೆ ಮಾತಾಡ್ತೀನಿ.
ತುಂಬ ಕಷ್ಟ ಇದೆ ಅದರಿಂದ.
ಮೊನ್ನೆ ಮೀಟಿಂಗ್ ಮಾಡಿ ರಿವ್ಯೂ ಮಾಡಿ ಅಧಿಕಾರಿಗಳಿಗೂ ಹೇಳಿದೆ, ಅವ್ರಿಗೆ DCಗೂ ಹೇಳಿದೆ, ನಿಮಗೆ ಅಧಿಕಾರದಲ್ಲ ರಿಕ್ರೂಟ್ಮೆಂಟ್ ಮಾಡ್ಕೊಳ್ರಿ ಅಂತ ಹೇಳಿದೆ. ಅವ್ರಿಗೆ ಟೆಂಪ್ರರಿ ತೊಗೊಳ್ಳಿಕ್ಕೆ ಅಧಿಕಾರ ಅದ, ನೀವೇ ತೊಗೊಂಡ್ಬಿಡಿ ಅಂತ ಹೇಳಿದ್ದೀನಿ. ಯಾರೋ ಬರದೇ ಹೋದ್ರೆ ಕಡೆಗೆ ಆಯುಷ್ ಡಾಕ್ಟ್ರನ್ನಾದರೂ ತೊಗೊಂಡು ಅಲ್ಲಿ ಅಟೆಂಡ್ ಮಾಡ್ಲಿಕ್ಕೆ ಹೇಳಿ ಅಂತ ಹೇಳಿದ್ದೀನಿ. ಅದನ್ನು ಮಾಡ್ತಾನೆ ಹೇಳಿದ್ದೀನಿ.
ಆರ್ಥೋ ಪ್ರಾಬ್ಲಮ್ ಜಾಸ್ತಿ ಇದೆ ಸರ್. ಆರ್ಥೋ ಡಾಕ್ಟ್ರ್ ಇಲ್ಲ ಇಲ್ಲಿ. ವಾಟ್ರ್ ಪ್ರಾಬ್ಲಮ್ ಇದೆ ಇಲ್ಲಿ, ಫ್ಲೋರೋಸಿಸ್ಸು, PH, ortho ಡಾಕ್ಟ್ರೇ ಇಲ್ಲ ಇಲ್ಲಿ. ಒಳ್ಳೆ ಸರ್ಜನ್ ಇದ್ದರು, ಈಗ ಟ್ರಾನ್ಸ್ಫರ್ ಆಗಿ 6 ಮಂತ್ಸ್.
ಫ್ಲೋರೈಡ್ ಪ್ರಾಬ್ಲಮ್ ಇರೋದ್ರಿಂದಲೇ ಅತಿ ಹೆಚ್ಚು ಅಂಗವಿಕಲರಿರ್ತಕ್ಕಂಥದ್ದು ಫ್ಲೋರೈಡ್ ಸಮಸ್ಯೆ ನನಗೆ ಗೊತ್ತಿದೆ. ಹಿಂದೆ ತಿಮ್ಮರಾಯಪ್ಪ ಇದು ತಂದಿದ್ರು, ಫ್ಲೋರೈಡ್ದಿಂದ ಆಗಿರ್ತಕ್ಕಂಥ ಕಲ್ಲುಗಳನ್ನೇ ತಂದಿದ್ರು.
ಹೌದು ಹೌದು.
ಅವನು ತಂದು ತೋರಿಸಿದ್ರು ಮನುಷ್ಯನ ಶರೀರದಲ್ಲಿ ಆಗಿರ್ತಕ್ಕಂಥ.
ಸರ್, ಆರೋಗ್ಯದ ಬಗ್ಗೆ ಬರೀ.
ಅದಕ್ಕೆ ಈಗಾಗಲೇ ನಾವು ಯೋಜನೆ ಮಂಜೂರು ಮಾಡಿದ್ದೀವಿ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗ.
ಹ್ಞೂ.
ಇದು 10 ವರ್ಷಗಟ್ಟಲೆ ಭಾಳ ನಿಧಾನಗತಿಯಲ್ಲಿ ನಡೆದದ. ಮೊನ್ನೆನೂ ಮಂತ್ರಿಗಳು ಬಂದು ಇನ್ಸ್ಪೆಕ್ಷನ್ ಮಾಡಿದ್ರು ಅಂತ ಪೇಪರ್ನಲ್ಲಿ ನೋಡಿ.
ಸರ್, ಯಾವ ಯೋಜನೆ ಲೇಟಾದರೂ ಚಿಂತೆ ಇಲ್ಲ, ಆರೋಗ್ಯದ ಬಗ್ಗೆ ಜಾಸ್ತಿ ಲೇಟ್ ಆಗಬಾರ್ದು, ಹೇಳೋದು ಬರೋದು ಆಗಬಾರ್ದು.
ಎಲ್ಲ ಕುಡಿ ನೀರಿಂದ ಆಗಬೇಕನ್ನೋದು ಕಾರಣಕ್ಕೇ ಹಿಂದೆ ನಮ್ಮದೇ ಸರ್ಕಾರ ಇದ್ದಾಗ ತುಂಗಭದ್ರಾ ಜಲಾಶಯದ ಹಿನ್ನೀರಿನಿಂದ ಇದನ್ನು ಯೋಜನೆಯನ್ನು ಮಾಡಿಕೊಟ್ಟಿದ್ವಿ. ಅದು ಕಾರಣಾಂತರದಿಂದ ಬಂದಂಥ ಸರ್ಕಾರಗಳ ನಿರಾಸಕ್ತಿಯಿಂದ ಭಾಳ ಲೇಟಾಗಿದೆ. ಅದನ್ನು ಆದಷ್ಟು ಬೇಗನೆ ಮಾಡಲಿಕ್ಕೆ ಪ್ರಾಲೋಪ್ ಮಾಡ್ತೀವಿ.
ಇದೇ ಮಾತನ್ನು ಹಿಂದಿನ ಸಂಸದರು ಇದೇ ಮಾತು ಹೇಳಿದ್ರು ಸರ್. 5 ವರ್ಷದ ಕೆಳಗೆ ಇದೇ ಮಾತು ಹೇಳಿದ್ರು. ಆಸ್ಪತ್ರೆ ಬಗ್ಗೆ, ಕುಡಿ ನೀರು, ಇನ್ನೊಂದು ಯಾವುದೋ ಒಂದು ಕಾರ್ಯಗತ ಆಗಿಲ್ಲ ಅವ್ರಿಗೆ ಹೇಳಿದ್ದು.
ನೋಡಿ, ಇಲ್ಲಿ ಒಂದು ನೀವು ಅರ್ಥ ಮಾಡ್ಕೊಳ್ಳಿ, ಇವು ಕಾರ್ಯಗತ ಮಾಡೋದು ಎಕ್ಸಿಕ್ಯೂಷನ್ನು ರಾಜ್ಯ ಸರ್ಕಾರದ ವ್ಯಾಪ್ತಿಯಲ್ಲಿ ಬರ್ತದೆ. ನಾವು MPಗಳಾದದ್ರಿಂದ ಮಂತ್ರಿಗಳ ಥರ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ನಾನು ರಾಜ್ಯ ಸರ್ಕಾರದ ಎಲ್ಲ ಮಂತ್ರಿಗಳಿಗೆ, ಅಧಿಕಾರಿಗಳಿಗೆ ಬೆನ್ನತ್ತೀನಿ, ಜಿಲ್ಲೆಯಲ್ಲಿ ಬೆನ್ನತ್ತೀನಿ.
ಅವ್ರದ್ದೇ ಸರ್ಕಾರದಲ್ಲಿ ಇದ್ದಾಗ ಕೂಡ ಇದೇ ಮಾತು ಹೇಳಿದ್ರು.
ಎಲ್ಲ ಅದೇ ಆಗಿಲ್ಲ, ನಾವು ಮಾಡಿಕೊಟ್ಟಿವಿ. ಸುಮ್ಮನೆ ಹಂಗೆ ಹೇಳ್ಬೇಡಿ. ನಾನೇ ಇದ್ದೀನಿ ಕ್ಯಾಬಿನೆಟ್ನಾಗ ಅವಾಗ. ಇದು ತುಂಗಭದ್ರಾ ನೀರಿನಿಂದ ಕುಡಿ ನೀರಿನ ಯೋಜನೆ ಮಾಡಿಕೊಟ್ಟಿದ್ದೆವು. ಹಳ್ಳಿಗಳ ಸಂಖ್ಯೆ ನೆನಪಿಲ್ಲ ನನಗೆ, 100ಕ್ಕಿಂತ ಹೆಚ್ಚು ಹಳ್ಳಿಗಳಿಗೆ ಬರುವಂಥ ಯೋಜನೆ ಅದನ್ನು
ಅದಾಗಿದೆ ಸರ್. ಅದು ಆಸ್ಪತ್ರೆ ಬಗ್ಗೆ
ಸರ್, NH 4 ಈಗ ಪೆನಗೊಂಡದಿಂದ NH 4, NH 7 ಇದೆ ಇಲ್ಲಿ ಚಳ್ಳಕೆರೆ.
ಇದು ಆಸ್ಪತ್ರೆಗಳದು ಇಡೀ ರಾಜ್ಯದಲ್ಲಿ ಸಮಸ್ಯೆ ಆಗಿದೆ. ಡಾಕ್ಟರ್ಸು ಬರ್ತಾ ಇಲ್ಲ ಗೌರ್ಮೆಂಟ್ ಸರ್ವಿಸ್. ನಾವು ಇದ್ದಾಗ ಒಂದು ಆರ್ಡ್ರ್ ಮಾಡಿದ್ವಿ.
ಸುಮ್ಮಂದಿಪಲ್ಲಿಯಿಂದ ಬಳ್ಳಾರಿ ಹೈವೇ
ಏನು ಆರ್ಡ್ರ್ ಮಾಡಿದ್ವಿ ಅಂದರೆ ಕಂಪಲ್ಸರಿ ಅವರು ರೂರಲ್ ಸರ್ವಿಸ್ ಮಾಡಲೇಬೇಕು. ಮತ್ತೆ ಯಾಕೆ ಅದು ರಿಲ್ಯಾಕ್ಸ್ ಆಗ್ಯದೋ ಗೊತ್ತಿಲ್ಲ ನನಗೆ, ಅಥವಾ ಏನು ಯಾಕೆ ಮಾಡ್ತಾ ಇಲ್ಲ ಗೊತ್ತಿಲ್ಲ. ಅದನ್ನು ನಾನು ಸ್ವಲ್ಪ ಸರ್ಕಾರದ
ಸ್ವಲ್ಪ
ಅದೊಂದು
ಮಟ್ಟದ ಸಭೆ ಒಳಗೆ
ಹೌದು, ಆರೋಗ್ಯದ ಬಗ್ಗೆ ಸ್ವಲ್ಪ
ಗಮನ, ಅದೊಂದು ಸ್ವಲ್ಪ ಬಗ್ಗೆ
ಇಲ್ಲ, ಅದು ನಾನು
ಕಾಳಜಿ ವಹಿಸಿರಿ.
ಆರೋಗ್ಯದ ಬಗ್ಗೆ ಫಸ್ಟ್ ಸರ್.
ಹೇಳಕತ್ತೀನಿ, ಇಡೀ ರಾಜ್ಯದ ಪರಿಸ್ಥಿತಿ ಇದೇ ಆಗ್ಯದ.
ಒಂದು ಸಣ್ಣ ವಿಚಾರ ಆದರೂ ತುಮಕೂರು ಕಳಿಸ್ತಾರೆ.
PHCಗಳಿಗೆ ಯಾರೂ ಬರ್ತಾ ಇಲ್ಲ.
ಹಾಂ.
ಸರ್, ಮುಂಚೆ MP Narayanaswamy ಅವರು ಇದ್ರಲ್ವಾ?
ತಮ್ಮದು ಯಾವ ಪ್ರಶ್ನೆ ಇಲ್ಲ, ಯಾಕಂದ್ರೆ ನಾನು ಈಗಲೇ ಏನಾರ ಹೇಳೋದು ಬೇಡ, ನಾನು ಸ್ಟಡಿ ಮಾಡಿಸ್ತೀನಿ.
ಅದೇ ಅದೇ ಸರ್. ಅದೊಂದು ಸರ್, ನಾಗಲಮಡಿಕೆ ಡ್ಯಾಮ್ದು ನೀರು ಸರ್.
ಇವ್ರ ಉಮೇಶ್, ಅದನ್ನು ಅವ್ರು ಹೇಳಿದ್ರು ರಸ್ತೆ ನೋಟ್ ಮಾಡ್ಕೊಳ್ಳಿ ಅದನ್ನು.
ಉಮೇಶ್ ಅವರ.
ಉಮೇಶ್ ಅವರೇ, ನಾನು ಹೇಳ್ತೀನಿ ಬಿಡ್ರಿ ಅದು.
ಅದನ್ನ ಹೇಳಿ.
ನಾನು ಹೇಳ್ತೀನಿ, ಮಾರ್ಗಲ್ ರೋడ్ నేను చెప్తాను.
మార్గ రాపియాలన్నా రాసుకున్నా.
ಇಂಟರ್ನಲ್ ಸ್ಟೇಟ್ ಅಣ್ಣ, ಇಂಟರ್ನಲ್ ಸ್ಟೇಟ್ದು ಒಂದು.
ನಂದು ಹಾಕು.
ಏನಾಗ್ಬೇಕು ನಾನು ಮನೆ
ಮಾಡಿ.
ಪೊಸಿಷನ್ದಾಗ ಅದಿ, ಪೊಸಿಷನ್ದಾಗ ಇದ್ದಂದ್ರೆ ಬಿಡಬೇಡ, ನಾ ಅದನ್ನ ಪ್ರಯತ್ನ ಮಾಡಿಕೊಡ್ತೀನಿ.
ಅದು ಹಿಸ್ಟಾರಿಕಲ್ ಪ್ಲೇಸ್ ಅಣ್ಣ ಸರ್, ಅದು ಈ ವಿಜಯನಗರ.